ಯಾವ ನಾಯಕತ್ವ ಬದಲಾವಣೆ ವಿಚಾರವೂ ಇಲ್ಲ, ನನಗೆ CM ಆಗ್ತೀನಿ ಅಂತ ಯಾರು ಹೇಳ್ಬೇಕಾಗಿಲ್ಲ, siddaramaiah ಅವರ ಕೈಯನ್ನು ಬಲಪಡಿಸ್ತೀವಿ, ನಮ್ಮ ಮುಂದಿನ ಗುರಿ 2028ರ ಚುನಾವಣೆ. ಈ ಮಾತು ಹೇಳ್ತಿರೋದು dk shivakumar. ಈ ಮಾತು congress ಏನೋ ಆಗುತ್ತೆ ಅಂತಿದ್ದವ್ರಲ್ಲ ಏನಾಗ್ತಿದೆ ಅನ್ನೋ ಪ್ರಶ್ನೆ ಮಾಡುವಂಥ ಸನ್ನಿವೇಶ. dk shivakumar ಈ ವರ್ಷದ ಡಿಸೆಂಬರ್ಗೆ ಮುಖ್ಯಮಂತ್ರಿ ಆಗೇ ಬಿಟ್ರು ಅನ್ನೋ ಚರ್ಚೆಗಳ ನಡುವೆ dk shivakumar ಅವರ ಈ ಹೇಳಿಕೆ ಮತ್ತೊಂದೇನೋ ಸಂದೇಶ ಕೊಡ್ತಿದೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಯಾರೂ ಅಂದ್ಕೊಂಡಿರಲಿಲ್ಲ dk shivakumar CM ಆಗ್ತಾರೆ ಅಂತ ಹೇಳಿದಂಥ ಇಕ್ಬಾಲ್ ಹುಸೇನ್, ಮಾಗಡಿ ಬಾಲಕೃಷ್ಣ ಇವರೆಲ್ಲರಿಗೂ ಈಗ ನೋಟಿಸ್ ಕೊಡ್ತೀನಿ, ಪಕ್ಷದ ಶಿಸ್ತಿನ ವಿಚಾರದಲ್ಲಿ ಎಲ್ಲರೂ ಒಂದೇ, ನಮ್ಮ ಗುರಿ 2028ರ ಚುನಾವಣೆ ಅನ್ನೋದ್ರ ಮೂಲಕ dk shivakumar ಹೇಳಿಕೆ ಎಲ್ರಿಗೂ ಕನ್ಫ್ಯೂಸ್ ತಂದಿದೆ. ನಾನು ಒಂದ್ಸರಿ ಎರಡು ಸಲ ಬೈಟ್ ಕೇಳಿಸ್ಕೊಂಡೆ ಏನು ಮಾತಾಡಿದ್ರು ಅಂತ. dk shivakumar ಬೆಂಬಲಿಗರೆಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಬಟ್ ಈ ಹೇಳಿಕೆ ಏನು ಡೈವರ್ಷನ್ನು, ಏನು ದಿಕ್ಕು ದೆಸೆ ಅಂತ ಅನಿಸ್ತದೆ. ಅಧಿಕಾರ ಹಂಚಿಕೆಯ ಸೂತ್ರ ಅಂತ ಚರ್ಚೆ ಆಗಿದೆ. ಇದನ್ನು ಯಾರೋ ಹೇಳಿದ್ದಲ್ಲ, ಇಕ್ಬಾಲ್ ಹುಸೇನ್ ಹೇಳಿದ್ದಲ್ಲ, ಮಾಗಡಿ ಬಾಲಕೃಷ್ಣ ಅವರು ಹೇಳಿದ್ದಲ್ಲ. dk shivakumar ಅವರೇ India Today conclave I think ಒಂದು ನ್ಯಾಷನಲ್ ಚಾನಲಲ್ಲಿ ಮಾತನಾಡಬೇಕಾದ್ರೆ ಆ ವಿಷಯ ಹೇಳಿದ್ರು, ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ. ಅವತ್ತಿಂದ ಶುರುವಾಯ್ತಿದು CM ಬದಲಾವಣೆ, dk shivakumar ಮುಖ್ಯಮಂತ್ರಿ ಆಗ್ತಾರೆ ಆಗ್ತಾರೆ ಅನ್ನೋದು. ಆದರೆ ಇವತ್ತಿನ dk shivakumar ಹೇಳಿಕೆ ಯಾವ ಅಧಿಕಾರ ಹಂಚಿಕೆಯೂ ಇಲ್ಲ, ಯಾವ CM ಬದಲಾವಣೆಯೂ ಇಲ್ಲ, ನಮ್ದೇನಿದ್ರೆ 2028ಕ್ಕೆ ಅಂತ, siddaramaiah ನವ್ರ ಕೈ ಬಲಪಡಿಸ್ತೀನಿ ಅಂತ. ಒಂದು ರಾಜ್ಯದ ರಾಜಕಾರಣ ದಿಕ್ಕು ದೆಸೆ ಆ ರಾಜ್ಯದ ಲೀಡರ್ ಮೇಲೆ ಡಿಪೆಂಡ್ ಆಗುತ್ತೆ, ಮುಖ್ಯಮಂತ್ರಿಗಳ ಮೇಲೆ. CM ಬದಲಾಗ್ತಾರೆ ಅನ್ನೋ ಕಾರಣಕ್ಕೆ ಸರ್ಕಾರ ಮಂದಗತಿಯಲ್ಲಿ ಸಾಗ್ತಿದೆ. ಈ CM ಹೋಗಿ ಮತ್ತೊಬ್ರು CM ಬಂದ್ಬಿಟ್ರೆ, ಈ ಮಂತ್ರಿ ಹೋಗಿ ಮತ್ತೊಬ್ರು ಬಂದ್ಬಿಟ್ರೆ ಅಂತ ಕೆಲಸ ಕಾರ್ಯ ನಡೀತಾ ಇಲ್ಲ. ಇಂತಹ ಸನ್ನಿವೇಶದಲ್ಲಿ ಈ ವರ್ಷದ ಅಂತ್ಯಕ್ಕೆ, ನಾವೀಗ ಜುಲೈ ತಿಂಗಳಿದೀವಿ, ಮೊದಲ ದಿನ, ಇನ್ನು 3-4 ತಿಂಗಳಲ್ಲಿ dk shivakumar ಮುಖ್ಯಮಂತ್ರಿ ಅನ್ನೋ ಚರ್ಚೆ congress ಅಲ್ಲಿ ಅಗಾಧವಾಗಿದೆ, ಜೋರಾಗಿದೆ. siddaramaiah ಮುಖ್ಯಮಂತ್ರಿ ಆಗ್ತಾರೆ ಅಂತಿದ್ದಂಥ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ, ಏನು siddaramaiah ಆಪ್ತರೆ ಎಲ್ಲ ಇದ್ರಲ್ಲ, ಅವರೆಲ್ಲ ಇಲ್ಲ 5 ವರ್ಷ siddaramaiah ಮುಖ್ಯಮಂತ್ರಿ, 5 ವರ್ಷ ಮುಖ್ಯಮಂತ್ರಿ siddaramaiah ಅಂತಿದ್ರು. ಅವರೆಲ್ಲ ಸೈಲೆಂಟ್ ಆಗಿದ್ದಾರೆ. dk shivakumar ಮುಖ್ಯಮಂತ್ರಿ ಅನ್ನೋ ಕೂಗು ಜಾಸ್ತಿ ಆಗಿತ್ತು. ಬಟ್ dk shivakumar ಅವರ ಬ್ರೇಕ್ ಹಾಕಿದ್ದಾರೆ. ಏಯ್, ನನ್ನ ಪರವಾಗಿ ಯಾರೋ ಮಾತಾಡಬೇಡಿ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಯಾರೂ ಹೇಳುವ ಅವಶ್ಯಕತೆ ಇಲ್ಲ. ಇವತ್ತೋ ನಾಳೆಗೋ ನಾಳಿದ್ದೋ ಇಕ್ಬಾಲ್ ಹುಸೇನ್ ನೋಟಿಸ್ ಕೊಡ್ತೀನಿ, ಮೀಡಿಯಾಗಳ ಎದುರು ಯಾರೂ ಹೋಗ್ಬಾರ್ದು ಅಂತ. dk shivakumar ಅವರೇ, ನೀವು ಏನೇ ಹೇಳಿ, ಏನೇ ಸ್ಟೇಟ್ಮೆಂಟ್ ಕೊಡಿ, dk shivakumar ಅವರ ಬೆಂಬಲಿಗರು ಇವತ್ತು ಸುಮ್ಮನೆ ಇರ್ಬೋದು, ನಾಳೆ ಸುಮ್ಮನೆ ಇರ್ಬೋದೇನೋ ನಂಗೆ ಗೊತ್ತಿಲ್ಲ, ನವೆಂಬರ್ ವೇಳೆಗೆ, ಅಕ್ಟೋಬರ್ ನವೆಂಬರ್ ವೇಳೆಗೆ dk shivakumar ಅವರ ಬೆಂಬಲಿಗರು ಬಂದು ನಮಗೆ CM ಸ್ಥಾನ ಬೇಕು, ನಮ್ಮ DK ಶಿವಕುಮಾರ್ಗೆ ಅಂತ ಎಲ್ಲ ಕಡೆ ಮುಂದಿನ ಮುಖ್ಯಮಂತ್ರಿ ನೀವೇ ಮುಖ್ಯಮಂತ್ರಿಯಾಗಿ ಅಂತ ಕೂಕಂಡು ನಿಂತ್ಕೋತಾರೆ.
ಇದು ಕ್ಲಿಯರ್. dk shivakumar ಮುಖ್ಯಮಂತ್ರಿ ಅವರು ಕಿಡಿ, ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಿಡಿ ಅಧಿಕಾರ ಹಂಚಿಕೆ ಮಾತನ್ನ ಹಚ್ಚಿದ್ದೇ ನೀವು. ಅಧಿಕಾರ ಹಂಚಿಕೆಯ ಸೂತ್ರ ಇದೆ ಅಂತ ಚರ್ಚೆ ನಿಮ್ಮ ಪಡ್ಸಾಲಲ್ಲಿ ಇದ್ದಿದ್ದೇ ಸತ್ಯ, ಬಹಿರಂಗವಾಗಿ ಮಾತನಾಡಿದ್ದೆ ನೀವು. ಈಗೇನೂ ಇಲ್ಲ, siddaramaiah ನವ್ರ ಕೈ ಬಲಪಡಿಸ್ತೀವಿ ಅಂತ ಹೇಳ್ತಿದ್ದೀರಿ. ಮೂಲಗಳ ಪ್ರಕಾರ siddaramaiah ನವರು ಅಧಿಕಾರ ತ್ಯಾಗ ಮಾಡುವಾಗ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಟು ಕೊಡೋವರೆಗಾದ್ರೂ ಸುಮ್ಮನೆ ಇರ್ರಿ, ಸುಮ್ಮನೆ ಇರಿಸಿ ಅನ್ನೋ ಸಂದೇಶ ಹೈಕಮಾಂಡಿಂದ ಬಂದಿದೆ ಅಂತ ಹೇಳಲಾಗ್ತದೆ. siddaramaiah ನವರು 5 ವರ್ಷ ಹಿಂದೆ CM ಆಗಿರೋ 2.5 ವರ್ಷ ಆಗಿದ್ದಾರೆ. ಅಧಿಕಾರ ಸುಸೂತ್ರವಾಗಿ ನಡೀತಾ ಇದೆ, ಬಿಟ್ಕೊಡ್ತಾರೆ. ಬಟ್ ಈಗಲೇ ಬಿಡ್ತಾರೆ ಬಿಡ್ತಾರೆ ಅಂತ ಅವ್ರನ್ನ ವ್ಯತ್ಯಾಸ ಮಾಡೋದು ಬೇಡ, ಹಂಗೆ ಹೇಳಿಕೆಗಳು ಕೊಡ್ಸೋದು ಬೇಡ, ಸರಿಯಿಲ್ಲ ಅಂತ ಹೈಕಮಾಂಡ್ ನಾಯಕರು dk shivakumarಗೆ ಹೇಳಿದ್ದಾರೆ ಎನ್ನಲಾಗ್ತಿದೆ. ಆ ಕಾರಣಕ್ಕೆ ಹಿಂಗೆ ಹೇಳಿದ್ದಾರೆ ಅಂತ. ನೀವು ಯಾರು ಬಾಯಿ ಮುಚ್ಚಿಸಿದ್ರು ನಿಮ್ಮ ಬೆಂಬಲಿಗರ ಬಾಯನ್ನು ಮುಚ್ಚಿಸಲು ಸಾಧ್ಯವಿಲ್ಲ. dk shivakumar ಈ ಹೇಳಿಕೆ ರಾಜಕೀಯದಲ್ಲಿ ಮತ್ತೇನೋ ಆಗ್ಬಿಡುತ್ತೆ ಅನ್ನೋದೆಲ್ಲ ಸುಳ್ಳು. dk shivakumar siddaramaiah ನವರು ನಿನ್ನೆ dk shivakumar ಕೈ ಎತ್ತಿ ಬಂಡೆ ಹಂಗೆ ಈ ಸರ್ಕಾರ 5 ವರ್ಷ ಇರುತ್ತೆ ಅಂದ್ರು. ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅವ್ರೇನು ಹೇಳಿಲ್ಲ. ಬಟ್ ಯತೀಂದ್ರ, ನಮ್ಮ ತಂದೆ 5 ವರ್ಷ ಅಪ್ಪ, ಯಾರು ಏನು ಹೇಳಲಿಲ್ಲ ಅಂತ ಯತೀಂದ್ರ ಹೇಳ್ತಾ ಇದ್ದಾರೆ. ಬಟ್ ರಾಜಣ್ಣ, ಸತೀಶ್ ಜಾರಕಿಹೊಳಿ ಅವರು ಇವರೆಲ್ಲ ಮಾತಾಡ್ತಿರೋ ಅವರೆಲ್ಲ ಸೈಲೆಂಟ್ ಆಗಿದ್ದಾರೆ. ಬಟ್ dk shivakumar ಅವರ ಹೇಳಿಕೆ ಇದೆಯಲ್ಲ, ಒಂದಷ್ಟು ಯೋಚನೆ, ಆಲೋಚನೆ, ಚರ್ಚೆ ಮಾಡುವಂಥ ವಿಷಯವೇ ಹೌದು. ಬಟ್ ಗೊತ್ತಿಲ್ಲ ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಯಾಕೆಂದ್ರೆ 2018ರಿಂದ 19ರ ಕುಮಾರಸ್ವಾಮಿ ಸರ್ಕಾರ ಏನಿತ್ತು, JDS BJP JDS Congress ಮೈತ್ರಿಕೂಟ, ವಿಧಾನಸೌಧ ಗೇಟನ್ನು ಕಾಯ್ದು ಶಾಸಕರನ್ನ ಒಳಗೆ ತುಂಬಿ ಬಹುಮತವನ್ನು ಸಾಬೀತು ಮಾಡಿದಿದೆ dk shivakumar. Kumaraswamy ಮುಖ್ಯಮಂತ್ರಿ ಆಗಿದ್ದಾಗ ವಿಧಾನಸೌಧ ಗೇಟನ್ನು ಕಾಯ್ದಿದ್ರು. ಆದ್ರೆ ಇನ್ನೊಂದು ಕಡೆ ಗೇಟ್ ತೆಗೆದು congress ಶಾಸಕರನ್ನ ಬಿಜೆಪಿ ಕಳಿಸಿ ಸರ್ಕಾರ ಬೀಳಿಸಿದ್ದು siddaramaiah ನವರ ಅವತ್ತು. ಹೈಕಮಾಂಡ್ ಕೊಟ್ಟ ಟಾಸ್ಕ್ ಅನ್ನ ನಿಯತ್ತಾಗಿ ಯಾವುದೇ ದ್ರೋಹವಿಲ್ಲದೆ ನಿಭಾಯಿಸೋ ಕೆಪಾಸಿಟಿ dk shivakumarಗಿದೆ, ಅದರ ಇತಿಹಾಸ ಅವ್ರಿಗಿದೆ. ಬಟ್ ಇವಾಗ ಆಶ್ಚರ್ಯ, ಮನುಷ್ಯ 2.5 ವರ್ಷದಲ್ಲಿ ಮುಖ್ಯಮಂತ್ರಿ ಆಗತ್ತೆ ಅನ್ನೋ ಲೆಕ್ಕಾಚಾರ ಇತ್ತು, ಇದ್ಯಾವುದಪ್ಪ ಕತೆ ಅಂತ. ಬಟ್ ಈ ತಾಳ್ಮೆ ಎಲ್ಲಿಯವರೆಗೆ ಗೊತ್ತಿಲ್ಲ. ಈ ಹಿಂದೆ ಬಸವರಾಜ ಬೊಮ್ಮಾಯಿಯವರೆಲ್ಲ ಹೇಳ್ತಾ ಇದ್ರು, ಬಂಡೆ ಸೈಲೆಂಟ್ ಆಗಿರೋವರೆಗೆ, ಬಂಡೆ ಸಿಡಿದೆದ್ರೆ ಯಾರೂ ಇಲ್ಲ, ಏನೂ ಇಲ್ಲ, ಹುಲಿನೂ ಇಲ್ಲ, ಟಗರೂ ಇಲ್ಲ ಅಂತ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಅವರು. ಬಟ್ dk shivakumar ಅವರ ಇಷ್ಟೊಂದು ತಾಳ್ಮೆ, ಇಷ್ಟೊಂದು ಶಾಂತ ರೀತಿಯ ವರ್ತನೆ, ಇಷ್ಟೊಂದು ಕೂಲಾಗೇ ಕೂಲ್ ಕೂಲ್ ಕೂಲ್, ನನ್ಗೆ ಯಾರು ಹೇಳ್ಬೇಡ್ರಪ್ಪ ಮುಖ್ಯಮಂತ್ರಿ ಆಗಿ ಅಂತ, ನೋಟಿಸ್ ಕೊಡ್ತೀನಿ ಅಂತ. ಬಟ್ ಆಟ ಈಗ ಶುರುವಾಗಿದೆ ಅಂತ ಅನಿಸಿದೆ, ರಿಯಲ್ ಆಟ congress ಸರ್ಕಾರದಲ್ಲಿ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ದಾರೆ. ಕ್ರಾಂತಿಯನ್ನು ಅರ್ಚ್ಕೊಳ್ಳೇಬೇಕಿಲ್ಲ, ಮೌನವಾಗಿದ್ರು ಕ್ರಾಂತಿ. dk shivakumar ಅವರ ಮೌನ ಎಲ್ಲರೂ ತಲೆ ಕೆಡಿಸಿರೋ ಸುಳ್ಳಲ್ಲ. ನಿಮ್ಮ ಪ್ರಕಾರ ವೀಕ್ಷಕರೇ, ಮುಖ್ಯಮಂತ್ರಿ ಆಗೇ ಬಿಟ್ರು ಆಗ್ತಾರೆ ಅನ್ನೋ ಚರ್ಚೆಯ ನಡುವೆ dk shivakumar ಅವರೇ ಬಾಯಿ ಮುಚ್ಚಿ ನಮ್ಮ ಗುರಿ 2028, ಯಾವ ಬದಲಾವಣೆ ಇಲ್ಲ ಅಂತ ಹೇಳೋದ್ರ ಮೂಲಕ ಏನು ಸಂದೇಶವನ್ನು ಕೊಡುತ್ತಿರಬಹುದು? ನೀವು ವ್ಯಾಖ್ಯಾನ ಮಾಡಿ, ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ. siddaramaiah ಮುಂದುವರಿಬೇಕಾ, ಮುಂದುವರಿತಾರಾ ಅಥವಾ dk shivakumar ಬರ್ತಾರಾ? ಯಾಕಾಗಿ ಗೇಮ್ ಪ್ಲಾನ್? ಏನು ರಾಜನೀತಿ ಇದೆ ಇದರಲ್ಲಿ? ಏನು ಚಾಣಕ್ಯ ನೀತಿ ಇದೆ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.